ತಿಂಗಳು 26, 27, 28ರಂದು ಭಾರೀ ಬಯಲು ಕನ್ನಡ ಜಂಗಿ ಕುಸ್ತಿಗಳನ್ನ ಶಿಕಾರಿಪುರ ತಾಲೂಕಿನ ಗಾಮ ಎಂಬ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ವೀರಭದ್ರೇಶ್ವರ ಜಾತ್ರೆಯ ಅಂಗವಾಗಿ ಇದೇ ತಿಂಗಳು 26, 27, 28ರಂದು ಶಿಕಾರಿಪುರ ತಾಲೂಕಿನ ಗಾಮ ಎಂಬ ಗ್ರಾಮದಲ್ಲಿ ಕ್ರೀಡಾಪಟುಗಳು, ಕುಸ್ತಿಪಟುಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಮನವಿ, ಮನವಿ, ಮನವಿ.
ಪೈಲ್ವಾನ್ ಸಂಕಪ್ಪರ ಸವಿನೆನಪಿಗಾಗಿ 1,500 ರೂಪಾಯಿ ಈ ಕುಸ್ತಿ.
ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಪೈಲ್ವಾನ್ ಸಂಕಪ್ಪರ ಸವಿನೆನಪಿಗಾಗಿ ಈ ಕುಸ್ತಿ ನಡೆಯಲಿದೆ.
ಇದೇ ರೀತಿ ಕರ್ನಾಟಕ ಪೈಲ್ವಾನರ ಕುಸ್ತಿಗಳನ್ನು ಇದರಲ್ಲಿ ಹಾಕುತ್ತೇನೆ.
ಇಲ್ಲ.
ಇಷ್ಟು ದಿವಸ ಬರೀ ಮಹಾರಾಷ್ಟ್ರ ಅವ್ರ ಕುಸ್ತಿನ ನೋಡಿರಿ, ಕರ್ನಾಟಕ ಕುಸ್ತಿ ನೋಡ್ರಿ. ಯೂಟ್ಯೂಬ್ ಚಾನೆಲ್ಗೆ ಹಾಕ್ಬೇಕು.
ಅಥಣಿಯ ಮಹೇಶ್ ರವರ ಮತ್ತು ಪುಣೆಯ ಫಾರೂಕ್ ಅವರ ನಡುವೆ ಜಿದ್ದಾಜಿದ್ದಿನ ಕಾಳಗ ಆರಂಭವಾಗಲಿದೆ ಕೆಲವೇ ಕ್ಷಣಗಳಲ್ಲಿ. 50,000 ರೂಪಾಯಿ ಬೆಲೆ ಹಾಗೂ 75,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಗದಿಯ ನಡುವೆ ಫಾರೂಕ್ ಪುಣೆ ಹಾಗೂ ಮಹೇಶ್ ಅಥಣಿ ಬೆಳಗಾಂ ಇವರ ಕರ್ನಾಟಕ ಕೇಸರಿ ಮತ್ತು ರಾಷ್ಟ್ರ ಪ್ರಶಸ್ತಿ ಪದಕ ವಿಜೇತರ ನಡುವೆ ಜಿದ್ದಾಜಿದ್ದಿನ ಸೆಣಸಾಟ ಕೆಲವೇ ಕ್ಷಣಗಳಲ್ಲಿ ಆರಂಭ.
ಫೋಟೋ ಬಾ ಬಾ ಫೋಟೋಗಳು.
ಭಾರಿ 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 ದೊಡ್ಡ ದೊಡ್ಡ ಕುಸ್ತಿ. ರಾಷ್ಟ್ರ ಪ್ರಶಸ್ತಿ ಮತ್ತು ಕರ್ನಾಟಕ ಕೇಸರಿ ಇವರ ನಡುವೆ ಜಿದ್ದಾಜಿದ್ದಿನ ಕಾಳಗ. ಕಾಳಗ ಫಾರೂಕ್ ಮತ್ತು ಅಥಣಿಯ ಮಹೇಶ್ ಇವರ ನಡುವೆ 50,000 ರೂಪಾಯಿ, 75,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಗದಿಯ ನಡುವೆ ಯುದ್ಧ, ಮಲ್ಲ ಯುದ್ಧ, ಮಲ್ಲ ಯುದ್ಧ.
ದೊಡ್ಡ ಪೈಲ್ವಾನ್ರು ದಯವಿಟ್ಟು ಬಟ್ಟೆ ಬಿಚ್ಚಿ ನೀವು ಆ ಕಡೆಗೆ ತಯಾರಾಗಬೇಕಂತ ಗೊತ್ತದೆ.
9 ಗಂಟೆ ಆಗ್ಬೇಕು.
ಈಗ ಕೆಲವೇ ಕ್ಷಣದಲ್ಲಿ ನಡೀತಕ್ಕಂಥ ಕುಸ್ತಿ 50,000 ರೂಪಾಯಿ, 75,000 ರೂಪಾಯಿ ಒಂದು ಬೆಳ್ಳಿಗಿದೆ. ಭಾರೀ ಕಾಟ ಸಂಧಿ ಕುಸ್ತಿಗಳನ್ನು ನಡೆಯಲಿದೆ. ದಯವಿಟ್ಟು ಪ್ರೇಕ್ಷಕರು ಭಾರಿ ಪ್ರೇಕ್ಷಕರಿಗೆ ನೋಡ್ಬೇಕಂತ ಕೇಳ್ಕೊಳ್ತೀವಿ.
ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
50,000, 75,000 ರೂಪಾಯಿ ಬೆಳ್ಳಿಗಿದೆ. ಭಾರೀ ಕುಸ್ತಿ ಕಾಟ ಸಂಧಿ ಕುಸ್ತಿ ನಡೀತದೆ.
ವಿಜೇತರಿಗೆ ಧನ್ಯವಾದಗಳು, ಆಟಗಾರರಿಗೂ ಧನ್ಯವಾದಗಳು.
ಪೈಲ್ವಾನ್ರ ಆಕಾರ ಖಾಲಿಯಾಗಿದೆ. ನೀವು ದಯವಿಟ್ಟು ಆಕಾರದೊಳಗೆ
ಚಪ್ಪಾಳೆ ಬಲ್ಲೆ, ಚಪ್ಪಾಳೆ ಬಲ್ಲೆ. ಏನ್ ಮಾಡ್ತೀರ? ಚಪ್ಪಾಳೆ ಹೊಡೆಯಲ್ಲ. ಕಿವಿ ಅಂತ ಹೊಡೆಯಲ್ಲ, ಚಪ್ಪಾಳೆ ಹೊಡೀರಿ.
ಇವಾಗ ಗೆದ್ದಿರೋ ಕುಸ್ತಿಗೆ ಪ್ಯಾನ್ ಅನ್ನು ಕೊಟ್ಟಿದ್ದಾರೆ.
ಕುಸ್ತಿ.
ದಯಮಾಡಿ ಅಲ್ಲ,
ಮಕನ ತೋರ್ಸಲ್ಲ ಅದ.
ಆ ಕಡೆ ಕರೆತಾರೆ ವಿಜಯನಾರಾಯಣ, ಆ ಕಡೆ ಕರೆತಾರೆ ಕಮಿಟಿ ಅವರು.